Hi guys, welcome back. ನಾನಿವತ್ತು ಯಾರ ಬಗ್ಗೆ ಮಾತಾಡ್ತಿದ್ದೆ ಅಂದರೆ, ಸ್ವಾಮಿ ಅಯ್ಯಪ್ಪನ ಟೆಂಪಲಲ್ಲಿ 18 steps ಇದೆಯಲ್ಲ, ಹಾಗೆ ಹೆಸರುಗಳು ನಾನು ಇವತ್ತು ಹೇಳ್ತಾ ಇದ್ದೀನಿ. ಅಯ್ಯಪ್ಪ ಸ್ವಾಮಿಯ 18 ಮೆಟ್ಟಲು, ಒಂದೊಂದು ಮೆಟ್ಟಿಗೂ ಒಂದೊಂದು ಚಿತ್ರಗಳನ್ನು ಸೂಚಿಸುತ್ತದೆ. ಮೊದಲ ಐದು ಮೆಟ್ಟಿಲುಗಳು ಪಂಚೇಂದ್ರಿಯಗಳ ಕೆಲಸವನ್ನು ಹೇಳುತ್ತದೆ. ಕಣ್ಣು ಒಳ್ಳೆಯದನ್ನು ನೋಡಬೇಕು, ಕಿವಿ ಒಳ್ಳೆಯದನ್ನು ಕೇಳಬೇಕು, ಮೂಗು ಆಚೆ ಗಾಳಿಯನ್ನು ಉಸಿರಾಡಬೇಕು, ನಾಲಿಗೆ ಒಳ್ಳೆಯದನ್ನೇ ಮಾತನಾಡಬೇಕು, ಆಚೆ ಜಪಮಾಲೆಯ ಸ್ಪರ್ಶ ಮಾತ್ರ ದೇಹವನ್ನು ಆಗಬೇಕು. ಇಷ್ಟರಾಗಗಳನ್ನು ಸೂಚಿಸುವ ಮುಂದಿನ ಮೆಟ್ಟಿಲುಗಳು ಮನುಷ್ಯನಿಗೆ ತತ್ವದ ಅನುಭವ ಉಂಟಾಗಲು ಇವುಗಳನ್ನು ಧರಿಸಬೇಕೆಂದು ಸೂಚಿಸುತ್ತದೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅಸೂಯೆ, ತಂತ್ರ. ಅದರ ಮುಂದಿನ ಮೂರು ಮೆಟ್ಟಿಲುಗಳು ಇದು ಮನುಷ್ಯನ ತ್ರಿಗುಣಗಳ ಹೇಳುತ್ತದೆ. ವ್ಯಕ್ತಿ ಯಾವಾಗಲೂ ಚಟುವಟಿಕೆಯಿಂದ ಇರಬೇಕು, ಉದಾಸೀನ ಇರಬೇಕು, ಅಹಂಕಾರ ಇರಬಾರದು. ತನ್ನ ಕಾರ್ಯದ ಮೂಲಕ ದೈವವನ್ನು ಕೊಲಿಸಿಕೊಳ್ಳಬೇಕು. ಕೊನೆಯ ಎರಡು ಮೆಟ್ಟಿಲುಗಳು ಇದು ವಿದ್ಯೆ ಹಾಗೂ ಅವಿದ್ಯೆಯ ಕುರಿತು ಹೇಳಿತು. ವಿದ್ಯೆ ಎಂಬ ಜ್ಞಾನದಿಂದ ಅವಿದ್ಯೆ ಎಂಬ ಅಹಂ ಅನ್ನು ತೊಡೆದು ಹಾಕಬೇಕು. ನಾನು ಸಂಪೂರ್ಣವಾಗಿ ದೇವರಿಗೆ ಶರಣಾಗಬೇಕು ಎಂದು ಹೇಳುತ್ತದೆ.